ಹಲೋ ಅಮಿಗೋಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋನ ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ಮಾಡ್ತಾ ಇದ್ದಾರೆ? ಓ, ಕ್ಲಾಸಲ್ಲಿ ಯಾರೂ ಇಲ್ಲ ಅಂತ ಮಜಾ ಮಾಡ್ತಿದ್ದ ನೋಡ್ಗ. ಓ, ಸಿಗಾಕೊಂಡ.
盘点班主任抓包的爆笑瞬间。
ಕ್ಲಾಸಲ್ಲಿ ಯಾರೂ ಇಲ್ದಾಗ ಜಾಸ್ತಿ ಮಜಾ ಮಾಡೋದು, ಮಾತಾಡೋದು. ಓಹೋ, ಬಂದೇ ಬಿಟ್ರು. ಸೇಮ್ ಅವ್ರು ಮಾಡ್ದಂಗೆ ಮಾಡ್ತಿದ್ರು. ನಾವು ಸರ್ಗು ಹಿಂದೆಗಡೆ ಮಾಡ್ತಾ ಇದ್ವಿ, ಅಷ್ಟು ಭಯ ಇಟ್ಟಿದ್ದು. ನೋಡಿಲ್ಲ ನೋಡಿಲ್ಲ ಮೇಡಮ್ ಬ್ಯಾಗ್ ಬೇಕಾ ಏನಾದ್ರು? ಸಿಗಾಕೊಂಡು, ಓ ನಂಗೆ ಬೇಡ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತವನ. ನನಗೆ ನಿನ್ಗಿಂತ ಜಾಸ್ತಿ ಐತೆ, ಇಷ್ಟು ಉದ್ದ ಐತೆ. ಹೌದಾ? ಹಂಗಾರೆ ನೀನೇ ದೊಡ್ಡವನು. ಏಯ್, ನೀನೇ ದೊಡ್ಡವನ್ ಕಣ, ಬೇಡ ಹೋಗೋ. ಏನೋ ತಿಂತಾ ಇದ್ದಾಳೆ. ನಾವು ಸ್ಟೂಡೆಂಟ್ಸ್ ಇದ್ದಾಗ ಕ್ಲಾಸಲ್ಲಿ ಮಧ್ಯಾಹ್ನ ಊಟ ಖಾಲಿ ಆಗೋ ಊಟ ಮಾಡೋ ಅಷ್ಟೊತ್ತಿಗೆ ಎಲ್ಲ ಖಾಲಿ ಮಾಡ್ತಿದ್ವಿ.
没有啊，没 有啊，我就没有在练习啊，你没吃东西吗？
ನಾನೇನೋ ತಿಂದಿಲ್ಲ ಅಂತಿದೆ,
没有啊。
ಬಟ್ ನಾವು ಯಾವಾಗಲೂ ತಗ್ಲಾಕೊಂಡಿಲ್ಲ ಊಟ ಮಾಡ್ಬೇಕಾದ್ರೆ, ಅಷ್ಟೇ ಗ್ರೇಟ್. ವಾವ್, ಕನ್ನಡಿ ತಗೊಂಡೋಗ್ಬೋದಾ ಕ್ಲಾಸಿಗೆ? ಅದು ಇಷ್ಟು ದೊಡ್ಡದು. ಅವ್ರ ಕಡೆ ಎಲ್ಲ ಐಬ್ರೋ ಕಮ್ಮಿ ಅಲ್ಲ. ಟ್ಯಾಲೆಂಟ್ ನೋಡಮ್ಮ, ಟ್ಯಾಲೆಂಟು. ಓ, ಏನೋ ಮಾಡ್ತವ್ರೆ, ಮೇಕಪ್ ಮಾಡ್ತಿರೋದ? ಓ ಮೈ ಗಾಡ್, ನಾಚಿಕೊಂಬಿಟ್ಲು ಹುಡುಗಿ. ಮಗ ಶೂಟ್ ಮಾಡ್ಬೇಕಾ? ಶೂಟ್ ಮಾಡ್ತೀನಿ. ಏಯ್ ಕೊಡೋ ಇಲ್ಲಿ, ನನಗೆ ಶೂಟ್ ಮಾಡ್ತೀಯಾ? ಬೇಡ ತಗೋ, ನೀನೇ ಶೂಟ್ ಮಾಡ್ಕೋ. ತಗೋ, ಶೂಟ್ ಮಾಡ, ಶೂಟ್ ಮಾಡೋ. ಬೇಡ, ನೀನೇ ಶೂಟ್ ಮಾಡ್ಕೋ. ಓ ಕಳ್ಳ. ಸ್ಟೂಡೆಂಟ್ ಲೈಫ್ನ ಮಜಾ ಮಾಡಿದಾರೆ ಹುಡುಗರು. ಎಲೆಕ್ಷನ್ ಹೆಂಗೆ ನಿಂತಿದ್ದ ಅನ್ಸುತ್ತೆ ಪಾಪ. ಓ, ಹೆದ್ರಕೊಂಬಿಟ್ಲು ಹುಡುಗಿ. ಓ, ಇಲ್ಲ ನೋಡಿಲ್ಲ ಮೇಡಮ್ ನನಗೆ ಕೊಟ್ಟವ್ರ ಬ್ಯಾಗು ನೋಡ್ದಾ ಏನೈತೆ? ಇಲ್ಲ ನೋಡಿಲ್ಲಿ. ಓ ಮೇಡಮ್, ಅಲ್ಲಿ ಬೀಳ್ಸ್ಕೊಂಬಂದ್ಬಿಟ್ಟಿದ್ರಿ, ತಗೊಳ್ಳಿ. ತಗೊಳ್ಳಿ, ತಿಂತೀಯಾ? ಹಾ, ಚೆನ್ನಾಗಿದೆ. ಓ, ಉಪ್ಸ್. <laughs> ಮ್ಯಾನ್. ಏ ಇಲ್ಲೋಡು ಇಲ್ಲೋಡು. <laughs> ಹ್ಮ್ ಹ್ಮ್ ನಾವು ನಮ್ಮ ಬಾಕ್ಸಲ್ಲಿ ಇರೋಕ್ಕಿಂತ ಬೇರೆಯವ್ರ ಬಾಕ್ಸಲ್ಲಿ ಇರೋದು ಜಾಸ್ತಿ ತಿಂದಿದ್ದೀವಿ. <laughs> ಓಹೋ, wow, R D R D. ಓ, ಗೇರ್ ಹಾಕೋದು ಬೇರೆನಾ? ಓ, ನಾವು ಈ ಥರ ಎಲ್ಲ ತಗ್ಲಾಕೊಂಡಿದ್ದೀವಿ. ಹಾಂ, ತುಂಬ ಸಲ ಮಲ್ಕೊಂಡಿದ್ದಾಗ ತಗ್ಲಾಕೊಂಡಿದ್ದೀವಿ ಸರ್ಗಳ ಹತ್ರ. ಓಹೋ, ಅದು ಒಂದು ಟೈಮ್ ಮಜಾ ಮಾಡಿದ್ವಿ. ಹಿಂದೆ ನೋಡಿ, ಹಿಂದೆ. ಪೀಚೆ ದೋಕೋ ಬಾಯ್ ಪೀಚೆ. ಓಹೋ, ಈ ಥರ ಎಲ್ಲ ನಾವು ಮಾಡಿಲ್ಲಪ್ಪ. ಓ ಪಾಪ ಹುಡುಗಿ ಅದು. ಓಹೋ, ಏನೋ ಮಾಡ್ತಾಳ. ಓ, ನುಲ್ದಾಡ್ತಿದ್ದ ನಾನು. ಎಲ್ಲ ಸಿನ್ಸಿಯರಾಗಿ ಓದ್ಕೊತಾ ಇದ್ದಾರೆ ಪಾಪ, ಎಷ್ಟು ಚೆನ್ನಾಗಿ ಓದ್ಕೊಂತಾರ.
都给我站起来！
ಓ, ಬುಕ್ಕಿಂದ ಫೋನ್ ಹಿಡ್ಕೊಂಡು ಓದ್ತಾ ಇದ್ದಾರೆ. ನೋಡ್ದಾ, ಸರಿ ಗೊತ್ತಾಗ್ದೇನೆ ಬಂದು ಹೆಂಗ್ ಕುತ್ಕೊಂಡಿದ್ದೀನಿ.
他们是一群被老师 多次点名的学生，也曾被学校颁发过先进退步奖的殊荣。
ಅದೆಲ್ಲ ಹಿಂದೆಗಡೆ ನೋಡು. ಓ,
每次看见老师的时候，就像老鼠见到 猫一样。
ತಗ್ಲಾಕೊಂಬಿಟ್ಟ. ಎಷ್ಟೇ ಸರಿ ಸರಿಯಾಗಿ ಮಾಡಿದ್ರು ಒಂದಲ್ಲ ಒಂದ್ಸರಿ ತಗ್ಲಾಕೊಂತೀನಿ ಅಂತ.
接 下来展示一些调皮的学生总要为他的行为去买单，看见老师的那一眼，心都碎了。
ಓ ಓ ಮಗ ಹೋದೆ ಕಣ ಇವತ್ತು ಬಲಿ. Sorry miss. ಅಯ್ಯೋ ಪಾಪ, ದಂಡಾಗ ಹೋಗ್ಬಿಟ್ಟಿದ.
这位同学就太有才了，直接扮演起了黄大仙。
ಓ, ಎಲ್ಲೋ ಸ್ಟ್ರೈಕಿಗೆ ಹೋಗ್ತಿರ್ಬೇಕು ಹುಡುಗ.
ಓಹೋ, ಅಲ್ಲಿ ಸ್ಟೂಡೆಂಟ್ಸು, ಸರ್ಗಳು, ಟೀಚರ್ಗಳು ಎಲ್ಲ ಒಂದೇ ಥರ ಇದ್ದು ಮಧ್ಯ ಕುತ್ಕೊಂಡ್ರೆ ಹೆಂಗೆ ತಾನೇ ಗೊತ್ತಾಗುತ್ತೆ. ನಮ್ಮ ಟೈಮಲ್ಲಿ ಇದ್ರಲ್ಲ ಹಂಗೆ ಇರಬೇಕು. ಕುಡ್ದ್ಬಿಟ್ಟವನ? ಓ, ಆ್ಯಕ್ಟಿಂಗ್ ಆ್ಯಕ್ಟಿಂಗು.
张萌萌，叫你回答这个问题呢，张萌萌。张萌
ಓ ಓ ಓ, ಈ ರೇಂಜಲ್ಲಿ ಮಾಡ್ಬೋದಾ?
张萌萌，你送人头啊你！
ಗೊಂಬೆ, ಉಫ್, ಹುಡುಗಿ. ಓ, ನಾವು ಈ ಥರ ತಗೊಂಡು ತಿನ್ಬೋದಿತ್ತ? ಮಗ ನೀನು ತಗೊಳ್ಳೋ. ಆ
我操！
ಹೋ, ಕ್ಲಾಸಲ್ಲಿ ಪಾಠ ಮಾಡ್ಬೇಕಾರೆ ನಾವು ಈ ಥರ ಎಂಟ್ರಿ ಕೊಟ್ಟಿದ್ವಿ. ಯಾವ ಥರ ಹುಡುಗರ್ನ ಮುಂದೆ ತಳ್ಬಿಡೋದು, ಇಲ್ಲ ನಾವು ಮುಂದೆ ಹೋಗ್ಬಿಟ್ರೆ ಫಸ್ಟು ಹಿಂದೆಯಿಂದ ಬಂದ್ಬಿಟ್ಟು ತಳ್ಬಿಡೋದು. ಹೋಗಿ ಗ್ರೂಪ್ ಅಂತ ಬಾಗ್ಲಲ್ಲೇ ಬಿದ್ದು ಹೋಗ್ಬಿಡ್ತಿದ್ವಿ ನಾವು. ಕಪ್ಪೆ. ಏ ಅಲ್ಲೋಡು ಅಲ್ಲೋಡು.
去看看我的神兽们都在干嘛。
ಓ, ಸರ್ ಮಿಸ್ ಇಲ್ದಾಗ ಈ ಥರ ಎಲ್ಲ ದಾಂಧಲೆ ಮಾಡ್ತಾ ಇದ್ವಾ. ಈ ಥರ ಲಾಸ್ಟಿಗೆ ಒಬ್ಬ ತಗ್ಲಾಕೊಂಡಾಗ ಅವನನ್ನು ಇಟ್ಕೊಳ್ಳೋರು, ಏನ್ ಮಾಡ್ತಿದ್ದೆ ಎಷ್ಟೊತ್ತು ಅಂತ. ಪಾಪ ಅಜೀಬ್ ಮಾಡ್ಬಿಡೋರು ಅವನಿಗೆ ಮಾತ್ರ, ಮುಂದೆಗಡೆ ಕರ್ಸ್ಬಿಟ್ಟು ಎಲ್ಲಾರ ಮುಂದೆ. ಓಕೆ ಅಮಿಗೋಸ್, ಎಲ್ಲರೂ ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಫ್ರೆಂಡ್ಸಿಗೆ ಶೇರ್ ಮಾಡಿ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸ್ಟೂಡೆಂಟ್ ಲೈಫ್ ಅನ್ನೋದು ಬೆಸ್ಟ್ ಗೋಲ್ಡನ್ ಲೈಫ್ ನಿಮ್ಮ ಲೈಫಲ್ಲಿ. ಆ ಲೈಫ್ನ ಇರೋರು ಎಂಜಾಯ್ ಮಾಡ್ಕೊಳ್ಳಿ, ಇದ್ದವರು ಎಂಜಾಯ್ ಮಾಡಿರೋದನ್ನು ನೆನೆಸ್ಕೊಳ್ಳಿ. ಬಾಯ್.